ನಮಸ್ಕಾರ, ಚೌಡೇಶ್ವರಿಯೇ ನಮಃ. ನಿನ್ನೆ ಭೀಮನ ಅಮಾವಾಸ್ಯದಂದು ನಡೆದಂತಹ ಒಂದು ಆಧ್ಯಾತ್ಮಿಕ ಅನುಭವವನ್ನು ತಮ್ಮೊಟ್ಟಿಗೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತಿದ್ದೇನೆ. ಒಬ್ಬರು ಸುಪ್ರಸಿದ್ಧವಾದಂತಹ ರಾಜಕೀಯ ಮುಖಂಡರು ಮತ್ತು ತುಂಬ ದೊಡ್ಡ ಬಿಸ್ನೆಸ್ ಮ್ಯಾನ್. ಏನಾಯಿತು ಅಂದರೆ, ಇತ್ತಿತ್ತಲಾಗಿ ಒಂದು ಏಳು ಎಂಟು ತಿಂಗಳಿಂದ ಅವರು ವಿಪರೀತ ಮಟ್ಟಿಗೆ ಕಷ್ಟ ಅನುಭವಿಸ್ತಾ ಇದ್ದಾರೆ. ಇದ್ದಕ್ಕಿದ್ದಂತೆ ಫೈನಾನ್ಷಿಯಲ್ ಲಾಸ್ ಆಗೋಯ್ತು. ಮನೆಯಲ್ಲೆಲ್ಲ ಪ್ಯಾರಾನಾರ್ಮಲ್ ಆ್ಯಕ್ಟಿವಿಟಿ ಶುರುಗಳಾಯಿತು ಶುರು ಆಯಿತು. ಹೆಂಡತಿ ಗಂಡನ ಮಧ್ಯದಲ್ಲಿ ವಿಪರೀತ ಜಗಳ ಶುರು ಆಯಿತು. ಇವರನ್ನು ಅವಮಾನಕ್ಕೀಡಾಗ್ತಾಯಿದ್ರು, ಹೆಲ್ತ್ ಇಶ್ಯೂಸ್ ಆಗ್ತಾಯಿತ್ತು, ಮೆಂಟಲ್ ಫುಲ್ ಡಿಸ್ಟರ್ಬೆನ್ಸು. ಸೆವೆನ್ ಮಂತ್ಸ್ ಇತ್ತು, ತುಂಬ ಸ್ಟ್ರಗಲ್ ಆಗ್ತಾಯಿದ್ರು. ಇವ್ರು ಏನು ಮಾಡಿದ್ರು ಅಂದರೆ, ಅದಲ್ಲದೆ ಮನೆಯಲ್ಲಿ ಮಕ್ಕಳಿಗೂ ಕೂಡ ಸಮಸ್ಯೆ. ಇದಲ್ಲದೆ ಏನಾಯಿತು, ಇವರು ಒಂದು ಆರು ಏಳು ತಿಂಗಳಿಂದ ಸಮಸ್ಯೆ ಆದಾಗಿಂದ ನನಗೆ ಅಪ್ರೋಚ್ ಮಾಡೋಕ್ಕೆ ಪ್ರಯತ್ನ ಪಡ್ತಾಯಿದ್ರು. ನನಗೆ ಇವಾಗ ಯಾರಿಗೂ ಸಿಗ್ತಾ ಇಲ್ಲ. ಎಷ್ಟೋ ಜನ ಬುಕ್ಕಿಂಗ್ ಮಾಡಿದ್ರು ಕೂಡ ಅವ್ರ ಅಮೌಂಟನ್ನು ರಿಫಂಡ್ ಮಾಡಿ ಕಳಿಸ್ತಾ ಇದ್ದೀನಿ. ಈ ಅಪ್ಪ ಏನು ಮಾಡ್ದ, ಅಲ್ಲಿ ಲೋಕಲ್ ಲೀಡರ್ಗಳು ಇನ್ಫ್ಲುಯೆನ್ಸ್ ಮಾಡ್ದ, ನಾವು ಸಿಗಲಿಲ್ಲ. ಕೊನೆಯದಾಗಿ ಏನು ಮಾಡ್ದ, ಮೀಡಿಯಾ ಅಪ್ರೋಚ್ ಆಗಿ ನಮ್ಮ ರಾಜ್ ನ್ಯೂಸ್ ಪ್ರೊಡ್ಯೂಸರ್ ಮುಖಾಂತರವಾಗಿ ಬಂದು ಕೇಳಿದ, ಗುರುಗಳೇ ನಂಗೆ ಈ ಸಮಸ್ಯೆ ಆಗ್ತಾಯಿದೆ ಅಂತ ಕೇಳಿದಾಗ ಅವನಿಗೊಂದು ವಾಸುಕಿ ಸುಬ್ರಹ್ಮಣ್ಯ ಯಾಗನ್ನು ಅವನ ಮನೇಲಿ ಸೂಚಿಸ್ತೀವಿ. ಸೊ ನಿನ್ನೆ ಅವನು ವಾಸುಕಿ ಸುಬ್ರಹ್ಮಣ್ಯ ಯಜ್ಞ ಆಯಿತು ಮತ್ತು ಪೂರ್ಣಾಹುತಿ ಕೂಡ ಎಲ್ಲ ಆಯಿತು, ನಾಗನ ಆರಾಧನೆ ಆಯಿತು. ನಿಮಗೆ ಸೊ ನಾಗಪಂಚ ನಾಗರ ಅಮಾವಾಸ್ಯೆ ಇರುತ್ತೆ, ನಾಗ ಆರಾಧನೆ ಕೂಡ ಅವ್ರ ಮನೆಯಲ್ಲೇ ಆಯಿತು. ಅದಾದ ನಂತರ ಪಾದಪೂಜೆಗೂ ಆಯಿತು. ಅದಾದ ನಂತರ ಅವ್ರ ಮನೆ ಸಂದರ್ಶನ ಮಾಡ್ಕೊಳ್ಳಿ, ವಾಸ್ತು ಸಹ ತೋರಿಸಿ ನೋಡಿ ಗುರುಗಳೇ ಅಂತ ಕರ್ಕೊಂಡು ಹೋದರು. ನಾನು ಎಲ್ಲ ಫಸ್ಟ್ ಫ್ಲೋರ್ಗೆ ಸುತ್ತಾಡಿದೆ, ಸೆಕೆಂಡ್ ಫ್ಲೋರ್ಗೆ ಹೋದೆ. ಹೋದಾಗ ಏನಾಯಿತು ಅಂತಂದರೆ, ಅಲ್ಲಿ ಅವ್ರಿಗೊಂದು ಹೊಸ್ತಲ ದಾಟಿದಂಗೆ, ಹೊಸ್ತಲ ದಾಟಿ ಒಳಗಡೆ ಭಾಗದಂಗೆ ಆ ಫಸ್ಟ್ ಟೈಲ್ಸಲ್ಲಿ ಕಾಲಿಟ್ಟಾಗ ಬಿಸಿ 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 ಕಾಲು ಹತ್ತಾಯಿತು. ಪಕ್ಕದಲ್ಲಿ ಕಾಲಿಡ್ತಾ ಇದ್ದೀನಿ, ನಾರ್ಮಲ್ ಇದೆ. ಆಮೇಲೆ ಏನಿದೆ ಅಂತ ನಾನು ನೋಡಿದಾಗ ಅಲ್ಲೊಂದು ಚಕ್ರ ಯಂತ್ರನ ಹೂತಿಟ್ಟಿದ್ದಾರೆ. ಅವ್ನು ಕರೆದು ಕೇಳಿದೆ, ಯಾಕೋ ಇಲ್ಲಿ ಏನು ಚಕ್ರ ಹುಟ್ಟಿದೆ ತೆಗಿ ಅಂತ ಕೇಳಿದಾಗ, ಅಲ್ಲಿ ತೆಗೆದು ನೋಡಿದಂತಾಗ ತೆಗೆದು ನೋಡಿದಾಗ ನನಗಾದಂಥ ಶಾಕು ಸತ್ಯವಾಗಲೂ ನನ್ನ ಜೀವನದಲ್ಲಿ ಪ್ರಪ್ರಥಮವಾಗಿ ಬಾರಿ ನೋಡಿದ್ದೆ. ಈ ಥರವಾದಂತಹ ಮೂರ್ಖ ಶಿಖಾಮಣಿಗಳು, ಅಜ್ಞಾನಿಗಳು ಜಗತ್ತಲ್ಲಿ ಇರ್ತಾರಂತ. ಆ ಚಕ್ರ ಬೇರೆ ಯಾವುದೂ ಅಲ್ಲ, ಶ್ರೀಚಕ್ರವಿತ್ತು. ಒನ್ ಬೈ ಒನ್ ಶ್ರೀಚಕ್ರ. ಈ ಅಲ್ಲಿ ಹೂತಿಟ್ಟಂತಹ ವ್ಯಕ್ತಿ ಅವನ ಕಾನ್ಸೆಪ್ಟ್ ಏನಿತ್ತು ಅಂತಂದರೆ, ಯಾರೆಲ್ಲ ಶ್ರೀಚಕ್ರ ತುಳ್ಕೊಂಡು ಓಡಾಡ್ತಾರೋ ಅವ್ರಿಗೆ ದುಡ್ಡು ಬರುತ್ತೆ ಅಂತ ಆ ವ್ಯಕ್ತಿ ಕಾನ್ಸೆಪ್ಟು. ಅವನು ಹೇಳೋ ಪ್ರಕಾರ, ಇವ್ರಿಗೆ ಹೇಳಿದ ಪ್ರಕಾರ ಯಾವ ಥರ ಮೂಡಿಸಿದ್ದ ನಂಬಿಕೆ ಅಂತಂದರೆ, ನೀವು ಶ್ರೀಚಕ್ರದ ಮೇಲೆ ಕಾಲಿಟ್ಟು ತುಳ್ಕೊಂಡು ಓಡಾಡಿದ್ರೆ, ಎಲ್ಲ ಬಂದು ಜನಗಳು ತುಳಿದಾಡಿದ್ರೆ ಆ ದೇವಿಗೆ ಎಚ್ಚೆತ್ತು ಬಿಟ್ಟು ನಿಮಗೆ ದುಡ್ಡು ಕೊಡ್ತಾಳೆ. ಎಂಥ ಮೂರ್ಖಾವಸ್ಥೆ ಅಂತಂದರೆ, ನಾವು ಶ್ರೀಚಕ್ರನ ಎಂಥದೇ ವಾಸ್ತು ಕರೆಕ್ಷನ್ ಮಾಡಬೇಕಾದ, ಎಂಥದೇ ಲೋವಲ್ಲಿ ಲೋವೆಸ್ಟ್ ಆಗಿರುವಂಥ ಪಂಡಿತರ ಬೇಡ, ಸಿಂಪಲ್ ವಾಸ್ತುಶಾಸ್ತ್ರಜ್ಞ ಆಗಲಿ ಅಥವಾ ಜ್ಯೋತಿಷಾಸ್ತ್ರಗಳು ಹೇಳೋದು ಒಂದೇ, ಶ್ರೀಚಕ್ರ ಮನೇಲಿ ಇಟ್ಬಿಡಪ್ಪ. ಅದು ಏನು ಮಾಡುತ್ತೆ ಶ್ರೀಚಕ್ರ?
ಎಲ್ಲ ಎನರ್ಜಿನ ಬ್ಯಾಲೆನ್ಸ್ ಮಾಡಿ ಸಮತೋಲನ ಮಾಡುತ್ತೆ. ಅಂಥ ಶ್ರೀಚಕ್ರ ಇದ್ದಾಗ ಅಲ್ಲಿ ಏನಾಗುತ್ತೆ, ನಕಾರಾತ್ಮಕ ಶಕ್ತಿಗಳು ಗ್ರಿಪ್ಪಾಗಿ ಒಂದು ಸ್ತಬ್ಧವಾಗ್ತವೆ. ಅಂಥ ಶ್ರೀಚಕ್ರನ ಇವನು ಏನು ಮಾಡ್ತಾನೆ, ಅಲ್ಲಿ ತುಳಿಯೋಕೆ ಹೇಳ್ತದಾನೆ. ತುಳಿಯೋಕೆ ಹೇಳಿದ್ರೆ ಏನಾಯಿತು, ಆ ಶ್ರೀ ಆ ಒಂದು ಕ್ಷುದ್ರ ಗ್ರಹಗಳ ಅಟ್ಟಹಾಸ ಜಾಸ್ತಿ ಆಗುತ್ತೆ. ಅಲ್ಲಿ ಶ್ರೀದೇವ ಬಲ ಕುಗ್ಗಿ ದುಷ್ಟ ದುಷ್ಟಶಕ್ತಿಗಳ ಒಂದು ಹಾವಳಿ ಜಾಸ್ತಿ ಆಗುತ್ತೆ. ಅದೊಂದು ಇರೋ ಬರೋ ಎಲ್ಲ ಒಂದು ಕೆಟ್ಟ ಶಕ್ತಿಗಳಲ್ಲಿ ಆಹ್ವಾನ ಆಗ್ತವೆ. ಅವಾಗ ಏನಾಗುತ್ತೆ, ನಕಾರಾತ್ಮಕತೆ ಬೆಳೆದು ಅವರಲ್ಲಿ ಏಳಿಗೆ ಆಗದಿರುವ ಹಾಗೆ ನಾನಾ ರೀತಿಯ ಚಿತ್ರ ಚಿತ್ರ ಹಿಂಸೆಗಳು, ಕಾಯಿಲೆಗಳು, ಮತ್ತು ಎಷ್ಟೋ ರಾಜನಾದಂಥವನು ಕೂಡ ಬಿ ಭಿಕಾರಿ ಆಗುವಂಥದ್ದು. ಇವರು ಸುಮಾರು ಲಾಸ್ಗಳು ಮಾಡಿ ಕೋಟಿ ಕೋಟಿ ಲಾಸ್ ಮಾಡ್ಕೊಂಡ್ಬಿಟ್ರು ಇವರು. ಕೊನೆಯದಾಗಿ ಅವನು ನಾನು ಕೇಳಿದೆ, ಇದನ್ನು ಹಾಕಿ ಹೂತಿಟ್ಟವನು ತಾನು ಯಾರು, ಈ ಥರ ವಿದ್ಯೆನ ಹೇಳ್ಕೊಟ್ಟವ್ರು ಯಾರು ನಿಮಗೆ ಅಂತ ಕೇಳಿದಾಗ ನಾನು ಹೇಳಿದ, ಗುರುಗಳೇ ಒಂದು ಎಪ್ಪತ್ತು ವರ್ಷ ಮುದುಕ ಅವನು, ಬಾಯಿ ತೆಗೆದ್ರೆ ಬರೀ ಹೊಲಸು ಮಾತಾಡ್ತಾನೆ, ನನ್ನನ್ನು ಬಿಡ್ರಿ ಹೋಗಲಿ, ದೊ ಒಂದು ಒಳ್ಳೊಳ್ಳೆ ಸ್ಕೂಲಲ್ಲಿರುವಂಥ ಟೀಚರ್ ಹೆಣ್ಮಕ್ಳನ್ನು ಕೂಡ ಅವನು ಇದೇ ಥರ ಯಾಮಾರಿಸಿದ್ದಾನೆ. ಅದಕ್ಕೆಲ್ಲ ಕೇಳಿದಾಗ ಅವ್ನಿಗೆ ಹೇಳಿದೆ, ಏನಪ್ಪ ಅವನಷ್ಟ ಮುದುಕ ಇಷ್ಟೊಂದೆಲ್ಲ ಹೇಳಿ, ಇಷ್ಟೊಂದೆಲ್ಲ ನಿಮಗೆಲ್ಲ ಹೂತಿಟ್ಟು ಅಂತ ಹೇಳಿ ಅವನು ತುಳಿದು ತುಳಿದು ಎಷ್ಟು ಗಳಿಸಿದಾನೋ, ಎಷ್ಟು ಕೋಟಿ ಗಳಿಸಿದಾನಪ್ಪ ಅಂತ ಕೇಳಿದಾಗ ಈ ನಮ್ಮ ಇವ್ರು ಹೇಳಿದ್ರು, ಪೊಲಿಟಿಕಲ್ ಲೀಡ್ರ್ ಹೇಳಿದ್ರು, ಗುರುಗಳೇ ಅವನ ಹತ್ರ ಏನು ದುಡ್ಡೇ ಇಲ್ಲ, ಬೀದಿಯಲ್ಲಿ ಮಲಗ್ತಾನೆ, ಹೆಂಡತಿ ಒಬ್ಳಿದ್ಲು, ಅವಳು ಸತ್ತು ಹೋದ್ಲು, ಮಗ ಇದ್ದ, ಮಗ ಅವನನ್ನು ಹೊರಗೆ ಹಾಕಿದ್ದಾನೆ, ಇವಾಗ ಟೆನ್ ಬೈ ಟೆನ್ ರೂಮಲ್ಲಿ ಕುಡಿದು ತಿಂದು ಮಲಗ್ತಾನೆ, ಅವನು ಏನು ಸಂಪಾದನೆ ಮಾಡಿಲ್ಲ. ಆದರೆ ಅವನು ಹೇಳುತ್ತ ಥಿಯರಿ ಏನಿದೆ ಅಂದರೆ, ಯಾರೆಲ್ಲ ಶ್ರೀಚಕ್ರ ತುಳ್ಕೊಂಡು ಓಡಾಡ್ತಾರೋ ಅವ್ರಿಗೆ ದುಡ್ಡು ಬರುತ್ತೆ, ಯಾರ ಶ್ರೀಚಕ್ರನ ಉಗಿತಾರೋ ಅವ್ರಿಗೆಲ್ಲ ದುಡ್ಡು ಬರುತ್ತೆ ಅಂತ ಅವನು ಎಲ್ಲ ಕಡೆಯಿಂದ ಸುಮಾರು ಜನ ಮನೆಗಳಲ್ಲಿ ಈ ಥರ ಹೂತಾಕಿದ್ದಾನಂತೆ. ಅದು ಕೂಡ ಎಂಥವರು, ಒಳ್ಳೊಳ್ಳೆ ದೊಡ್ಡ ಟೀಚರವರು, ಮತ್ತು ಒಂದು ಶಿಕ್ಷಣ ಸಂಸ್ಥೆ ಇರೋ ಪ್ರಧಾನರು. ಅವ್ನು ಮಾತೆತ್ತಿದ್ರೆ ಮಾತಾಡೋದೆಲ್ಲ ಹೇಗೆ ಅಂತಂದರೆ ಮೊಳಕಾಲ ಲೆವೆಲಿಗೆ ಕೆಳಗಿರೋ ಭಾಷೆನೇ ಅದು. ಹೆಣ್ಮಕ್ಳು ಮುಂದೆ ಕೂತ್ಕೊಂಡು ಮಾತಾಡ್ತಾನೆ. ಆ ಹೆಣ್ಮಕ್ಳಿಗೆಲ್ಲ ಏನು ಹೇಳ್ತಾನೆ, ನಿನ್ನ ಮಗಳು ಮಗಳು ಅಂತ ಎಲ್ಲ ಹೇಳಿ ಅವರೆಲ್ಲ ಯಾಮಾರಿಸಿ ಎಲ್ಲರಿಗೂ ಮಿಸ್ಗೈಡ್ ಕೊಂಡು ಹೋಗ್ತಾ ಇದ್ದಾನೆ. ಒಂದು ನೆನ್ಪಿಟ್ಕೊಳ್ಳಿ, ಯಾವತ್ತೂ ದಶಮಹಾವಿದ್ಯೆಗಳಲ್ಲಿ ಶ್ರೀವಿದ್ಯೆಯಲ್ಲಿ ಶ್ರೀಚಕ್ರ ಶ್ರೇಷ್ಠ. ನೀ ಆ ಶ್ರೀಚಕ್ರನ ತುಳಿದು ಮತ್ತೊಂದು ಯಾವುದೋ ದೇವರಿಗೆ, ಇಲ್ಲಿ ದಶಮಹಾವಿದ್ಯೆ ಮತ್ತೊಂದು ಯಾವ ದೇವರಿಗೆ ನೀನು ಪೂಜಿಸ್ತೇನೆ ಅಂದರೆ ಅದು ಖಂಡಿತವಾಗಿ ದೇವರು ಒಪ್ಪಲ್ಲ. ದಶಮಹಾವಿದ್ಯೆಗಳಲ್ಲಿ ಶ್ರೇಷ್ಠವಾದ ವಿದ್ಯೆ ಶ್ರೀವಿದ್ಯೆ. ನಿಮ್ಗೆ ಶ್ರೀಚಕ್ರ ಪೂಜೆ ಮಾಡೋದು ಯೋಗ್ಯತೆವೆಲ್ಲ ಬಿಡ್ರಿ. ಅದನ್ನು ಯಾಕೆ ಅವಹೇಳನ ಮಾಡಿ ಅದು ಪಾಪಗಳನ್ನು ಕಟ್ಕೊಂಡು ನೀವು ಪಾಪದಲ್ಲಿ ಬಿದ್ದು ನೀವು ಅಜ್ಞಾನಿಗಳಾಗಿ ನೀವು ಸಂಸಾರ ಸುಖ ದುಡ್ಡು ಕಾಸು ಎಲ್ಲ ಕಳ್ಕೊಂಡು ತುಂಬಿರೋ ಮನೆತನದಲ್ಲಿರುವಂತಹ ಒಂದು ಒಳ್ಳೆಯ ವಿದ್ಯಾವಂತರಿರುವಂಥವ್ರಿಗೂ ಕೂಡ ಹಾಳು ಮಾಡ್ತೀರ. ದಯವಿಟ್ಟು ಯಾರು ಈ ಥರ ಶ್ರೀಚಕ್ರನ ತುಳಿದ್ರೆ ಒಂದು ದುಡ್ಡು ಬರುತ್ತೆ, ಶ್ರೀಚಕ್ರಕ್ಕೆ ಉಗಿದ ದುಡ್ಡು ಬರುತ್ತೆ, ಈ ತಪ್ಪು ಕಲ್ಪನೆಯಲ್ಲಿ ಇರಬಾರ್ದು. ಶ್ರೀಚಕ್ರ ಆರಾಧನೆಗೆ ಮಾಡುವಂಥದ್ದು, ಶ್ರೀಚಕ್ರ ಕುಂಕುಮಾರ್ಚನೆ ಮಾಡುವಂಥದ್ದು, ಶ್ರೀಚಕ್ರದಲ್ಲಿ ಆ ತಾಯಿ ಲಲಿತಾ ತ್ರಿಪುರ ಸುಂದರಿ ಇರ್ತಾರೆ. ಪ್ರತಿಯೊಂದು ಕೋನದಲ್ಲಿ ಕೂಡ ಆ ಒಂದು ಕ್ಷೇತ್ರಪಾಲಕರ ಸಮೇತವಾಗಿ, ಭೈರವರ ಸಮೇತವಾಗಿ ಎಲ್ಲ ಕ್ಷೇತ್ರ ಕ್ಷೇತ್ರಪಾಲಕರ ಯೋಗಿನಿ ಯೋಗ ಯೋಗಿನಿಗಳೆಲ್ಲರೂ ಕೂಡ ಆ ಶ್ರೀಚಕ್ರದಲ್ಲಿರ್ತಾರೆ. ಅಂಥ ಶ್ರೇಷ್ಠ ಶ್ರೀಚಕ್ರನ ತುಳಿಯೋದ್ರಿಂದ ಖಂಡಿತವಾಗಿ ನಿಮ್ಗೆ ಯಾರಿಗೂ ಒಳ್ಳೆಯದಾಗಲ್ಲ.
ಎಲ್ಲಿ ತುಳಿದು ಆ ಶ್ರೀಚಕ್ರನ ಆಹ್ವಾನ ಮಾಡ್ತಾರೋ ಅಲ್ಲಿ ಕ್ಷುದ್ರಗಳ ಶಕ್ತಿಗಳ ಸಂಚಾರ ಅಧಿಕ ಆಗುತ್ತೆ. ಕ್ಷುದ್ರ ಶಕ್ತಿಗಳ ಶಕ್ತಿಗಳ ಸಂಚಾರ ಅಧಿಕ ಆದಾಗ ಅಲ್ಲಿ ಮನೇಲಿ ಏಳಿಗೆ ಆಗಲ್ಲ. ಇಷ್ಟೇ ಕಾನ್ಸೆಪ್ಟು. ಅದಕ್ಕೆ ಈ ಥರವಾದಂತಹ ಯಾರಾದರೂ ನಿಮ್ಗೆ ಮಿಸ್ಗೈಡ್ ಮಾಡ್ತಾಯಿದ್ರು ಅಂತಂದರೆ, ಯಾರೆಲ್ಲ ಹೂತಾಕಿಟ್ಟಿದ್ರು ಈ ಥರ ತುಳಿಯುವಂಥ ಜಾಗಕ್ಕೆ ಹೂತಾಕಿಟ್ರಾಗ ಅಥವಾ ಬಾತ್ರೂಮಲ್ಲಿ ಹೂತಾಕಿಡ್ಸಿದ್ದಾನೆ, ಇದನ್ನೆಲ್ಲ ಕೆಲವೊಂದಿಲ್ಲ, ಅವೆಲ್ಲ ಕಿರ್ ತೆಗ್ಸಿ ಹೊರಗೆ ಹಾಕಿಸಿ ಶುದ್ಧೀಕರಣ ಮಾಡಿ ಒಂದು ಪಂಚಗವ್ಯನ ಹಾಕಿ ಶುದ್ಧೀಕರಣ ಮಾಡಿ ನಿನ್ನೆ ಅವರೆಲ್ಲನೂ ಕ್ಲೋಸ್ ಮಾಡಿ ಅವ್ರ ಮನೇಲಿ ಶಾಂತ ವಾತಾವರಣ ಮಾಡಿ ಬಂದಿದ್ದೀವಿ. ಸೊ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಈ ಥರದಂತಹ ಯಾವುದೇ ವಿದ್ಯೆ ಇಲ್ಲ. ಇದನ್ನು ಕೇವಲ ಮೂಢರು ಅಜ್ಞಾನಿಗಳೇ ಮಾಡ್ತಾರೆ ವಿನಃ ಜ್ಞಾನಿಗಳು ಮಾಡಲ್ಲ. ಎಂಥದೇ ವಿದ್ಯೆ ವಿದ್ಯಾಬಲವಂತನಾಗಲಿ, ಮೂಡಿ ವಿದ್ಯಾ ಪಂಡಿತನೇ ಆಗಲಿ, ಶ್ರೀ ವಿದ್ಯಾ ಪಂಡಿತನೇ ಆಗಲಿ, ಬಲಿ ವಿದ್ಯಾ ಪಂಡಿತನೇ ಆಗಲಿ, ಕ್ಷುದ್ರ ವಿದ್ಯಾ ಪಂಡಿತನೇ ಆಗಲಿ, ಅವನು ಅವನ ಪಾಂಡಿತ್ಯದಲ್ಲಿ ಅವನ ವಿದ್ಯೆಯಲ್ಲಿ ಅವನು ಏಳಿಗೆ ಹೊಂದುತ್ತಾನೆ ವಿನಃ ಮತ್ತೊಂದು ವಿದ್ಯೆಯಲ್ಲಿ ಅಧಿದೇವತೆಯನ್ನು ಅವನು ಎಂದು ಹೀಯಾಳಿಸಲ್ಲ, ಅವನು ಎಂದು ಅದನ್ನು ಕೀಳುಮಟ್ಟಕ್ಕೆ ನೋಡಲ್ಲ. ಯಾಕಂದರೆ ಎಲ್ಲರಿಗೂ ಎಲ್ಲ ವಿದ್ಯೆ ಒಲ್ದು ಬರಲ್ಲ. ಅವ್ನು ಒಬ್ಬರು ಕ್ಷುದ್ರ ವಿದ್ಯೆ ಒಲ್ದು ಬಂತು ಅಂದರೆ ಅವನು ನಿಜವಾದ ಸಾಧಕ ಆಗಿದ್ದ ದೈವ ಭಕ್ತನಾದ ಮತ್ತೊಂದು ವಿದ್ಯೆಯನ್ನು ಅಗೌರವ ಮಾಡಲ್ಲ. ನನ್ನ ಕರ್ಮದಲ್ಲಿ ಈ ಕ್ಷುದ್ರ ವಿದ್ಯೆ ಬಂತು, ನನ್ನ ಕರ್ಮದಲ್ಲಿ ಮೂಡಿ ವಿದ್ಯೆ ಬಂತು, ಅಥವಾ ನನ್ನ ಕರ್ಮದಲ್ಲಿ ಶ್ರೀ ವಿದ್ಯೆ ಬಂತು, ನನ್ನ ಕರ್ಮ ನಾನು ಸ್ವೀಕರಿಸ್ತೀನಿ ಅಂತ ಅದನ್ನು ಅವನು ದೇವರು ಕರ್ಮಾನುಸಾರ ಕೊಟ್ಟಂತಹ ವಿದ್ಯೆಯಲ್ಲಿ ಅವನು ಮುಂದೆ ಹೋಗಕ್ಕೆ ಪ್ರಯತ್ನ ಪಡ್ತಾನೆ ವಿನಃ ಮತ್ತೊಂದು ವಿದ್ಯೆನಾಗಲಿ, ಮತ್ತೊಂದು ಶ್ರೀಚಕ್ರನಾಗಲಿ, ಮತ್ತೊಬ್ಬರನ್ನ ಹೀಯಾಳ್ಸೋಕೆ ಇಷ್ಟಪಡಲ್ಲ. ಯಾಕೆ ನನ್ನ ಜೀವನದಲ್ಲಿ ನಾನು ಸುಮಾರು ಮೂಡಿ ಮಾಂತ್ರಿಕರನ್ನು ನೋಡಿದ್ದೀನಿ, ತುಂಬಾ ಪ್ರಳಯಾಂತಕ ಮೂಡಿ ಮಾಂತ್ರಿಕರು. ಆದರೆ ನಾವು ಅವ್ರಿಗೆ ಹೀಯಾಳ್ಸಲ್ಲ, ಅವ್ರು ಬಲಿ ಕೊಟ್ಕೊಂಡು ಏನೋ ಪೂಜೆ ಮಾಡಿ ಆದರೆ ಹೇಳ್ಸಲ್ಲ. ಅವ್ರಿಗೆ ಒಲ್ದು ಬಂದಂಥ ಕರ್ಮ ಅವ್ರದ್ದು, ನನಗೆ ಒಲ್ದು ಬಂದಂಥ ಕರ್ಮ ದೈವ ನಂದು. ಹಾಗೆ ಯಾರು ಯಾರು ನಿಂದಿಸಬಾರ್ದು. ಯಾರು ಈ ವಿದ್ಯೆಯಲ್ಲಿ ದೊಡ್ಡವರು ಅಲ್ಲ, ಚಿಕ್ಕವರು ಅಲ್ಲ, ಮರದಿಂದ ಮರ ದೊಡ್ಡದಿರುತ್ತೆ. ನಾನೇ ದೊಡ್ಡವ ಅಂದ್ಕೊಂಡವನು ಎಂದೆಂದೂ ಜೀವ ದೊಡ್ಡದನಿರೋನು, ಅವನಕ್ಕಿಂತ ಅಪ್ಪರಂಥವ್ರು ಇರ್ತಾರೆ. ಅದಕ್ಕೆ ಈ ವಿದ್ಯೆಯಲ್ಲಿ ತಗ್ಗಿ ಬಗ್ಗಿ ಮತ್ತೊಬ್ಬರಿಗೆ ನಾವು ಗೌರವ ಕೊಟ್ಕೊಂಡು ಹೋಗೋದ್ರಿಂದ ನಾವು ಏಳಿಗೆ ಆಗ್ತೀವಿ, ನಮ್ಮ ನಂಬಿದವರು ಕೂಡ ಏಳಿಗೆ ಆಗ್ತಾರೆ. ಅದಕ್ಕೆ ನಾನು ಏನು ಹೇಳೋದು, ಎಲ್ಲ ನನ್ನ ಒಂದು ವೀಕ್ಷಕ ಬಾಂಧವರಿಗೆ, ನೀವು ಯಾರೆಲ್ಲ ಫಾಲೋಅಪ್ ಮಾಡ್ತಾಯಿದ್ದೀರೋ ಅಥವಾ ಯಾರ ಕಡೆ ನಾವು ಯಂತ್ರ ಇಸ್ಕೊಂಡಿರ್ತಾರೋ ಫಸ್ಟ್ ನೋಡಿರಿ, ಅವನು ಯಾರು, ಅವನು ಏಳಿಗೆ ಆಗಿದ್ದಾನ, ಈ ಥರ ಯಂತ್ರಗಳು ಈ ಥರ ಕ್ರಿಯೆ ಮಾಡಿ ಅವನು ಉದ್ಧಾರ ಆಗಿದ್ದಾನ, ಅವನಿಗಲ್ಲಿ ಜ್ಞಾನ ಇದೆಯಾ ಒಂದು. ಯಾಕಂದರೆ ಎಲ್ಲಿ ಕಾಲಜ್ಞಾನ ಬ್ರಹ್ಮಜ್ಞಾನ ಅಂತ ಇರುತ್ತೋ ಅಲ್ಲಿ ಸಿದ್ಧಿ ಇರುತ್ತೆ, ಅಲ್ಲಿ ಲಕ್ಷ್ಮೀ ವಾಸವಾಗಿರ್ತಾಳೆ. ಅವನಲ್ಲಿ ಆ ಥರ ಶಕ್ತಿಗಳಿದೆಯಾ, ಆ ಥರ ಫಾಲೋವರ್ಸ್ ಇದ್ದಾರಾ, ಅವೆಲ್ಲ ನೋಡ್ಕೊಡ್ರಿ. ಸಿಕ್ ಸಿಕ್ಕಲ್ಲಿ ತಿಂದು, ಸಿಕ್ ಸಿಕ್ಕಲ್ಲಿ ಕುಡಿದು, ಸಿಕ್ ಸಿಕ್ಕಲ್ಲಿ ಬೀಳೋರಿಗೆ ಶ್ರೀ ವಿದ್ಯೆ ಅಂತಲ್ಲ, ಯಾವ ಕ್ಷುದ್ರ ವಿದ್ಯೆ ಆಗಲಿ, ಬಲಿ ವಿದ್ಯೆ ಆಗಲಿ, ಮೂಡಿ ವಿದ್ಯೆ ಕೂಡ ಒಲಿಯುವುದಿಲ್ಲ. ಯಾಕಂದರೆ ಯಾವುದೇ ವಿದ್ಯೆ ಇದ್ರೂ ಯಾ ಅಲ್ಲೆಲ್ಲ ಕೂಡ ದೇವಿಯ ಸ್ವರೂಪನೇ ಇರುತ್ತೆ. ಅದೆಲ್ಲಿ ದೇವಿ ಸ್ವರೂಪ ಇರುತ್ತೋ ನಾವು ದೇವಿ ನಿಷ್ಠಾವಂತರಾಗಿದ್ದರೆ ಮಾತ್ರ ಎಲ್ಲ ವಿದ್ಯೆ ಕೈ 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 ಹಿಡಿಯುತ್ತೆ ನಮಗೆ. ಸೊ ಈ ಥರ ಯಾರೆಲ್ಲ ಮನೇಲಿ ಹೂಡ್ತಾಕಿದ್ರೋ ಮೊದಲು ಎತ್ತಿ ಬಿಸಾಡಿ ಸ ಒಂದು ಒಂದು ಪಂಚಗವ್ಯ ಹಾಕಿ ಕ್ಲೀನ್ ಮಾಡಿ ಶ್ರೀಚಕ್ರ ಪೂಜೆ ಮನೆಯಲ್ಲಿ ಪೂಜೆ ಮಾಡೋಕ್ಕೆ ಯೋಗ್ಯತೆ ಇರದೇ ಇದ್ದರೆ ತಗೊಂಡೋಗಿ ನೀಟಾಗಿ ನೀರ ನೀರಲ್ಲಿ ಬಿಡಿ, ಅಥವಾ ಯಾವ ದೇವಸ್ಥಾನ ಕೊಟ್ಟು ಅಮ್ಮ ಕ್ಷಮಾಪಣೆ ಕೊಡು ಅಂಥೇಳಿ ತಾಯಿ ಅಪರಾಧ ಕ್ಷಮ ಕೇಳ್ಕೊಳ್ಳಿ. ಸೊ ಇಷ್ಟೇ ಹೇಳ್ತಾ ಇವತ್ತಿನ ಕಿರು ಸಂಚಿಕೆಗೆ ಒಂದು ಅಲ್ಪ ವಿರಾಮ ಮಾಡ್ತಾ ಇದ್ದೀನಿ. ಸರ್ವೇ ಜನಾಃ ಸುಖಿನೋ ಭವಂತು.